ಒಂದು ವಿನಂತಿ ಅದ ಅಣ್ಣ, ತೆಳಗ್ ಕೂತ್ಲಾಗತ್ತೆ, ನಿನಗ ಒಂದು ವಿನಂತಿ ಅದ.
ಹೌದು.
ಇವತ್ತು ನಿಮ್ ತಿಂಡಿನೇ ಇತ್ತಂದ್ರ ಒಟ್ಟ ಟೇಜ್ ಬಿಡ್ಲಾರ್ದ ಇಲ್ಲೇ ಕೂತ್ ಮಾತಾಡೋದು, ಇಲ್ಲೇ ಕೂತ್ ಹಾಡೋದು, ಯಾರಿಗೆ ಫೋನ್ ಹಚ್ಚೋದಿಲ್ಲ. ಇಬ್ಬರದು ಫೋನ್ ಕಸ್ಕೋರಿ, ಅವಾಗ ಹಾಡಿಗೆ ತಿಳಿತದ, ವಿಷಯ ಬೆಳೆಸ್ದಂಗ.
ಹೌದು ಹೌದು.
ಇದು ತಿಂಗಲ್ ಮಾಡಿದಕ್ರಿ ಸರ್, ತಪ್ಪು ತಿಳ್ಕೊಬೇಡ್ರಿ. ತಿಂಗಲ್ ಮಾಡಿ ನಕ್ರ ಯಾಕ್ರಿ? ತಳಪಾಯಿ ಹಿಂಗ ಹಾಕಿ ರಸಿದ್ದೋಣ ಏನ್ ಹಾಕಿ
ಎಲ್ಲಿ?
ಏನ್ ತಪ್ಪು ಮಾತಾಡಿ ಅಂತ ನಕ್ರೇನು? ನೀವ್ ಇವತ್ತ ಅಟ್ಟ ಚಂದ ಹಾಡನೆ ಪಾಸ್ ಮಾಡ್ಕೊಂಡು ಹೋಗೋರಿದ್ರಂದ್ರ ಒಟ್ಟೆ ನಾನು ಟೇಜ್ ಹೇಳಲ್ಲ ಸರ್, ಇಲ್ಲೇ ಕೂತೆ ಭಂಡಾರ ಬೆಳೆಸ್ತೀನಿ. ಅವರು ಟೇಜ್ ಇಳುದಿಲ್ಲ.
ಹೌದು ಹೌದು.
ಇಲ್ಲೇ ಕೂತೆ ಭಂಡಾರ ಬೆಳೆಸ್ಬೇಕು. ಯಾಕ ಇದು ನಕ್ಕಿದ, ಯಾಕ ನಕ್ರ ಅನ್ನೋದು ಮುಂದಿನ ಸಂಧಿಗೆ ನೀವು ಕೇಳಬೇಕು.
ಎಲ್ಲಿ
ನಗಲಕ್ಕೇನಿಲ್ಲ, ಏನ ಮಂಗೆ ಕುಣಿಲಕತ್ತದೇನ್ರಿ?
ಏನಿಲ್ರಿ ಶಿವಸ್ಥಾನದಲ್ಲಿ.
ಸ್ವಲ್ಪ ಶಾಂತ ಸರ್. ಕಮಿಟಿ ಅವ್ರು ಯಾರು? ನೀವೇನ್ರಿ ಸರ್? ಬರ್ರಿ, ಮ್ಯಾಗ ಬರ್ರಿ. ಯಾಕೆ ನಕ್ರ ಅನ್ನೋದು ಅವ್ರು ಹಾಡಬೇಕು. ಇಲ್ಲಿ ಕಾದ್ರೆ ನಕ್ಕಿ ತಪ್ಪಾಗ್ಯದ ಅನ್ಬೇಕು. ಅಲ್ಲಿ ತನ ಹಾಡಿಕ್ ಬಂದ್ರೆ ಇಲ್ಲ, ಕಮಿಟಿ ಅವ್ರು ಹೇಳೋದು ಯಾಕೆ ನಕ್ರಿ, ಯಾಕೆ ಭಂಡಾರ ಭಸ್ಮ ವಿಷಯ ನಗಂತದೇನ್ರಿ, ಯಾಕೆ ನಗಬೇಕು? ದಯವಿಟ್ಟು ಕಮಿಟಿ ಅವ್ರು ಮಾತಾಡಿ. ಅಲ್ಲಿ ತನ ನಾ ಹಾಡೋದಿಲ್ಲ, ಅವ್ರಿಗೆ ಕರೆಸಲ್ಲಿ ಟೇಜ್ ಮೇಲೆ.
ನೋಡ್ರಿ, ನಾ ಫಸ್ಟ್ ಹೇಳಿನಿ, ಹಣಿ ಮ್ಯಾಲ ಕೆರಿಸಿದ್ರ ಮೋತಿ ಎಲ್ಲ ಕೆರ್ಕೋಬ್ಯಾಡ್ರಿ ಅಂತ ಅದಕ್ಕೆ ಹೇಳಿನಿ. ನೀವ್ ಹಿಂಗ್ ಕೆರ್ಕೋತೀರಿ ನನಗೆ ಗೊತ್ತದ ಹೇಳಿನ. ಯಾಕ ಇಂಥ ಕಾರ್ಯಕ್ರಮ ಭಾಳ ನೋಡಿದ್ವಿ ನಾವ.
ಹೌದು.
ನೀವು ವಿಷಯ ಎಟ್ಟಿರ್ತೈತಿ ಅಟ್ಟ ಮಾತಾಡತ್ ಹೇಳಿನ. ಅದನ್ನ ಬಿಟ್ಟು ನೀವು ತಳಪಾಯ ತಪ್ಪೇದ ಅಂತ ಹೇಳ್ಬೇಕಾಗಿತ್ತು.
ಹಾ.
ಅವ್ರಿಗೆ ಹಾಸಿ ಮಾಡಿ ನಕ್ಕರಿ.
ಹಾ.
ನೀವು ಯಾವ್ದಾರು ಒಬ್ರು ಸ್ಟೇಜ್ ಮ್ಯಾಗ ಬರ್ರಿ.
ಹಾ, ಅಷ್ಟೇ. ಕಮಿಟಿ ಅವ್ರು ಏನ್ ನಿರ್ಣಯ ಕೊಡ್ತಾರೆ ಕೊಡ್ತೇವೆ.
ಕೊಡೋನು ಕೊಡೋನು, ನಿರ್ಣಯ ಕೊಡೋನು.
ಹಾ ಸರ್.
ಈಗ ಒಬ್ರು ಸ್ಟೇಜ್ ಮ್ಯಾಗ ನೀವು ಬರ್ರಿ. ಆಮೇಲೆ ನೀವು ಈಗ ಏನ್ ಹೇಳತ್ತಿರ್ಲ, ಹಿಂಗ ಎರಡು ಮ್ಯಾಲ ಹಾಡೋರಿದ್ರಿ ಅಂದ್ರ ಅಲ್ಲಿ ಕಮಿಟಿ ಕಡೆ ಎಲ್ಲ ಮೊಬೈಲ್ ಕೊಡ್ರಿ.
ಹಾ.
ಸ್ಟೇಜ್ ಮ್ಯಾಗ ತೆಳಗಿಳಿಬೇಡ್ರಿ.
ನಾವು ಬಂಡ್ರ ಬೆಳೆಸ್ತೇವೆ.
ಅದ್ ಹೆಂಗ ಆಕೈತಿ ಕಾರ್ಯಕ್ರಮ ನೋಡೋಣ. ಇಲ್ಲೇನ್ ನೋಡ್ರಿ, ಯಾರಿಗಿ ಪೊಕಟ್ ತರಿಸಿಲ್ಲ.
ಫೋನ್.
ನೀವು ಎಷ್ಟು ಹೇಳಿರಿ ಅಷ್ಟು ರೊಕ್ಕ ಕೊಟ್ಟಿದೆವು. ನೀವು ಹೇಳಿದ್ದಕ್ಕೆ ನಾವು ಹ್ಞೂ ಅಂದದೆವು, ಹ್ಞೂ ಅಂದ ನಿಮ್ನ ಕರೆಸಿದೆವು. ಕಾರ್ಯಕ್ರಮ ಚಂದ ಆಗ್ಬೇಕು, ಕೂತವ್ರಿಗೆ ಹೌಸ್ ಬರೋಂಗ್ ಮಾಡ್ಬೇಕಂತ ಹೇಳೀನಿ. ಹೇಳಿದ್ರೆ ನೀವ್ ಏನ್ ಮಾಡ್ರಿ, ನಿಮ್ಮೊಳಗ ನೀವು ಜಗಾಡಬಾರ್ದತ್ತ ನಾ ಮೊದಲು ಹೇಳಿನ್ಯಾ. ಎಷ್ಟ್ ಅವಶ್ಯ ಊಟದಾಗ ಉಪ್ಪಿನಕಾಯಿ ಅಟ್ರ ಅಷ್ಟ, ಕಾಯಿಪಲ್ಲೆ ಹಾಕೊಂಡಂಗ ಹಾಕೋಬಾರ್ದು ಉಪ್ಪಿನಕಾಯಿ, ಅಷ್ಟ ವಿಷಯ ಇರುತ್ತದ. ಬರ್ರಿ ನೀವು ಚಿಡಿಯಾರ ಒಬ್ರು ಬರ್ರಿ ಮೊದಲ ಮ್ಯಾಗ ಸ್ಟೇಜ್ ಮ್ಯಾಗ ಹರ್ನಾಳವರು ಒಬ್ರು ಬರ್ರಿ. ಯಾರು ಒಬ್ರು ಬರ್ರಿ, ಯಾರು ಬರ್ತೀರಿ? ಒಬ್ರು ಒಬ್ರು ಯಾರು ಬರ್ರಿ. ಇಲ್ಲಿ ಡಿಸಿಷನ್ ಕೊಡ್ತೀವಿ ನಾವು, ಅದ್ರ ಪ್ರಕಾರ ಹೋಗ್ರಿ ನೀವು. ನೀವು ಹಾಡ ಹಾಡ್ರಿ, ಊಟ ಮಾಡತ್ತಾರತ್ತ ಬರ್ರಿ. ಅವ್ರು ಅದು ಫೈನಲ್ ಮಾಡೋಣ್ರಲ್ಲ.
ಆಯ್ತು ಸರ್, ಆಯ್ತು. ದೈವ ಅಂದ್ರೆ ದೇವ್ರ ಇದ್ದಂಗ, ದೈವ ಹೆಂಗತ್ತದ ಹಂಗ ನಾವ್ ಹೋಗಾವ.
ನೀರಿನ ಮ್ಯಾಲಿನ ಗೋಳೆ ಇದ್ದಂಗ ಜೀವನ ಯಾವಾಗ ಹೊಡಿತಾನ ಕಾಕ ಯಾರಿಗೆ ಕೋನ. ಮಾನವ ಜನಮಕ್ಕ ಮರ್ತ ಬಂದಿರಿ ನೀವು ಮಾಡ್ಕೊರಿ ಪಾವನ. ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ ಯಾವಾಗ ಹೊಡಿತಾನ ನನ್ನವ ಯಾರಿಗೆ ಕೋನ. ಮಾನವ ಜನಮಕ್ಕ ಮರ್ತ ಬಂದಿರಿ ನೀವು ಮಾಡ್ಕೊರಿ ಪಾವನ. ಆಗಿ ತಿರಗ ಬ್ಯಾಡ ಅಡವ್ಯಾನ ದನ, ಮನುಷ್ಯತ್ವ ಎಂಬುದು ಕಲಿವಳ್ಳ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ. ಆಗಿ ತಿರುಗುವುದಲ್ಲ ಅಡವ್ಯಾನ ದನ, ಮನುಷ್ಯತ್ವ ಎಂಬುದು ಕಲಿವಳ್ಳ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ. ಜಗದಾಗ ಹುಟ್ಟಿ ಬೆಳೆಸ್ರಿ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೊಡಬ್ಯಾರಿ ಪಣ. ಪಣ ತೊಟ್ಟವರೆಲ್ಲ ಪಟ್ಟೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹಣ. ವೈರತ್ವ ಯಾರು ಜೋಡಿ ತೊಡಬ್ಯಾರಿ ಪಣ, ಪಣ ತೊಟ್ಟವರೆಲ್ಲ ಆಗ್ಯಾವ ಹೆಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ. ಮಂದಿಗೋಣ ಮುರುಗು ಕಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಪಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಅಲ್ವ, ನಾಶ ಆಗುವುದು ಒಂದು ದಿನ. ಮಂದಿಗೋಣ ಮುರುಗು ಕಳಿಸಬ್ಯಾರಿ ಹಣ. ಏ ತಮ್ಮಗಳೇ,
ಸಕಾಶ ಸಮಾಧಾನ ಸಮಾಧಾನ.
ಹಗರು ಇಲ್ಲೆಲ್ಲ ಮೈ ಕಾಲಿರ್ತಾರ. ಆ ನೀವಿಬ್ರು ಕುಣಿಯೋದ್ರಿಂದ ನಾನೇ ನಡಗ್ಲಕತ್ತೀನಿ ಇಲ್ಲಿ.
ಇಲ್ರಿ, ಇಲ್ರಿ, ಎಲ್ಲ ಸಮಾಧಾನ.
ಹೆಂಗತಿ?
ಆಯ್ತು ಆಯ್ತು ರೀ, ನಮಸ್ಕಾರ ನಮಸ್ಕಾರ.
ಹಾ ರೀ, ಹೆಂಗತ್ತೀರಿ? ಇರ್ಲಿ, ಅಲ್ಲೆಲ್ಲ ಕತ್ತಾರ, ಅವ್ರಿಗೆ ಅದೇ ಬೇಕಾಗ್ಯದ. ಏನ್ ಹೇಳ್ತಾನ ಕವಿ? ಮಂದಿಗೋಣ ಮುರುಗು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಪಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಅಲ್ವಾ, ನಾಶ ಆಗೋದು ಒಂದು ದಿನ. ಮನೆತನಕ ಬಂದವರಿಗೆ ಮಾರ್ಯವ್ವ ದಾನ, ಧರ್ಮಕ್ಕ ನನ್ನಪ್ಪ ಕಾಯ್ತಾನ ಮಾನ. ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾರಿ, ಹೋಗ್ತದ ಒಮ್ಮಿವನ. ಅಲ್ಲಿ ತನಕ ಬಂದವರಿಗೆ ಮಾರ್ಯವ್ವ ದಾನ, ಧರ್ಮಕ್ಕ ಲಕ್ಷ್ಮವ್ವ ಕಾಯ್ತಾಳ ಮಾನ. ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾರಿ, ಹೋಗುದು ಒಮ್ಮಿವನ.
ಏಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾದಿ ಮಣ್ಣ. ಏಸಿ ಶರೀರ ಮ್ಯಾಲ.
ಏನಾಯ್ತ್ರಿ ಗೌಡ್ರ?
ಅಲ್ಲಿ ನೋಡು ಕಾಕ, ಹೌದ್ ಹೌದ್ ಹಾಡೋಣಕ್ ಹೌದ್ ಅಂತಾನವ.
ಹೌದು ಹೌದು, ಇಲ್ಲ ಆನಂದ ಆಗ್ಬೇಕ್ರಿ.
ಯಾಕ್ರಿ ಬರಬ್ಬರಿ ಅಲ್ಲ? ನೀವು ಬರಬ್ಬರಿ ಅಂತೀರಿ ಕಡೆ ಅವಾಗೊಳಗೆ ಶೆಟ್ಟು ಬರ್ತಾವ ಈ ಮಾತ.
ಹೇ ಹೇ ಹಂಗೆ ಹಂಗ್ರಿ?
ಇಲ್ರಿ ಸರ್, ಹಿಂಗೆ ಹಾಡ್ತಿದ್ದೆವು ಮೊನ್ನೆ ನಮ್ಮ ಇಂಡಿ ತಾಲೂಕದಾಗ ರೀ.
ಎಲ್ಲಿ? ಹೌದು.
ತಡ್ರಿ ಬಾಬಾ, ಹಾಡ್ಲಕತ್ತಿದ್ವಿ ನೋಡಿ ಹಾಡದೆ. ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಹೋಗಿತ್ತದ ಮಾಯಾದ ಹೆಣ್ಣ.
ಹೌದು.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ಹಾದಿ ಮಣ್ಣ ತಾಡದೆ. ಒಬ್ಬಕ್ಕ ಅಜ್ಜಿ ಬಾಳ ಶಾಣ್ಯಾರಿ, ಒಂದ 60-70 ವಯಸ್ಸ.
ಮುದುಕಿ. ಹೌದು.
ಹಿಂಗ್ ನೆದ್ರ ಹಚ್ಕೊಂಡ ಬತ್ ಹಗಲ್ ಹಾಡಿಕಿ ಜನ ಬಾಳ್ರಿ, ಹಿಂಗ್ ಹ್ಯಾಂಗ್ ಕೂತೀರಿ ಹಿಂಗೆ ಕೂತೀರಿ.
ಹೌದು.
ಖರೆ ಅವತ್ತು ನಮ್ಮ ಟೈಮ್ ಸುಮಾರ ಅಪಮಾನ ಆಗ್ಬೇಕಾಗ್ಯದ ನಾವಲ್ಲಿ.
ಹೌದು.
ಹೇ ತಮ್ಮ ನಿಂದ್ರ ತರಬು ಬರ್ಲಾಕತ್ತೀನಿ ನಿಂದ್ರ ನೋಡ್ರಿ ಧೈರ್ಯ ಅಂತ ಏನ್ ಹಾಡ್ಲಕತ್ತಿದೀನಿ ಅಲ್ರಿ, ಏನಾಗ್ಯದ ಅಲ್ವಾ?
ನಿಂದ್ರಲ್ಲ ಅಲ್ಲಿ. ಬರ್ಲಾಕತ್ತೀನಿ. ಹೆಣ್ಣ ಮಗಳು. ಹಾ ಹಾ
ಇವು ಐದು ಬಟ್ಟು ಸಮಾಧಾನಪ್ಪ ಇಲ್ಲ, ಇವು ಒಂದು ಮ್ಯಾಗದ ಒಂದು ಕೆಳಗಾದ, ಇದಕ್ಕೆ ಹೆಬ್ಬಟ್ಟು ಅಂದಾರ, ಇದಕ್ಕೆ ತೋರ್ಬೇಳ ಅಂದಾರ, ಹಿಂಗ ಹೇಳ್ದೆ ನಾ.
ಹಾ ಹಾ. ಹಾ.
ಮತ್ತೇನ್ ಹಾಡ್ಲಕತ್ತೀರ? ಹೇಸಿ ಶರೀರ ಮೇಲೆ ಇಡಬ್ಯಾಡ್ರಿ ಕಣ್ಣತ್ತಿದಿ, ಮರಿವಿಗೆ ಹೋಗಿರ್ತದ ಮಾಯದ ಹೆಣ್ಣತ್ತಿದಿ.
ಹೌದ್.
ನಿನ್ನ ಹಡದಕ್ಕೊಬ್ಬ ಹೆಣ್ಣದ,
ಹೌದು.
ನಿನ್ನ ಬೆನ್ನು ಒದಕೋತ ಬಂದಕ್ಕಿ ನಿನ್ನ ಅಕ್ಕ ತಂಗಿಯರು ಅವರು ಹೆಣ್ಣದ.
ಹೌದು.
ನಿನ್ನ ನಂಬಿ ನಿನ್ನ ಜೋಡಿ ಒಂದು 100 ವರ್ಷ ಜೀವನ ಮಾಡಕ್ ಆಕಿನೂ ಹೆಣ್ಣದ.
ಹೌದು ಹೌದು.
ಅದ್ರ ಅರ್ವದ ನಿನಗ.
ಹಾ.
ನಾಂದೆ ಮುದುಕಿಗೆ ಹೌದು ಹಾಡು ಕೇಳೋಣಿಕ್ ಹೌದು.
ಕೇಳೋಣಿಕೇನು ಹೌದೇ.
ಯಾಕಂದ್ರ ಎಷ್ಟೋ ಮಂದಿ ಗಂಡ್ಮಕ್ಳೆಲ್ಲ ಕೂತು ಕೇಳ್ತಿರ್ತಾರ, ಕರೆ ಅಟ್ಟ ಜ್ಞಾನ ಇರೋದ್ರ ಚಂದ ಹಾಡ್ಲಕತ್ತಾನ.
ಹಾ ಹಾ.
ನುಡಿ ಸತ್ಯ ಅದ, ನುಡಿ ಒಳಗ ಸತ್ಯ ಅಡಿಗೆ ಅದ.
ಹೌದು ಹೌದು. ಹೌದು, ಅದೇ ಹೆಂಗ್ರಿ?
ಖರೆ ಮುದುಕಿ ಕೇಳ್ಯದ ಮಾತ.
ಏನತ್ರಿಪ್ಪ?
ನಾಂದೆ ಹೌದ, ಈ ನೀ ಕೇಳಿದ ಸತ್ಯನೇ ಅದ. ನಾ ಇಲ್ಲಿ ಐದು ಬಳ ಸಮಾತ ನಿನಗ ನಿಶ ಅದ, ಖರೆ ಹಂಗಿಲ್ಲ, ನಾ ಹೇಳ್ತೀನಿ ಹೋಗಿ ಕುಂದ್ರು.
ಹಾ ಹಾ. ಕರೆ. ಅವಾಗ ಏನತ್ರಿ ಮುದುಕಿ?
ಮುದುಕಿ ಹೇಳ್ತದ, ಏ ತಮ್ಮ, ನಿನ್ನಂತವ್ರು ವರ್ಷಕ್ಕೆ 4-5 ಮಂದಿ ನಮ್ಮ ಊರಿಗೆ ಬರ್ತಾರ ಹೋತಾರ, ನಿನ್ನಂತವ್ರಿಗೆ ನಾನು ನೋಡಿ ನೋಡಿ ನನ್ನ ವಯಸ್ಸು ಕಮ್ಮಾಗ್ಯಾದ ಅಂತ ಹೇಳ್ತದ.
ಏ ತಮ್ಮ, ಬಾಳ ಮಂದಿ. ಹೌದು ಹೌದು ಹೌದು, ಹೇಳೇ ಹಾಡೋದು.
ಮುದುಕಿ ಹೆಚ್ಚಾಗ್ಯದ ವಯಸ್ಸು, ಇಲ್ಲಿಗೆ ಬಂದಾದ ಇಂಥ ಡೊಳ್ಳಿನ ಪದ ಕೇಳಿ ಕೇಳಿ ನೀ ಹೇಳು, ಅಲ್ಲಿದೆ ನಾ ಹೋಗಿ ಕುಂದಿರ್ತೀನಿ.
ಹಾ ಹಾ ಹಾ.
ಯಾಕೋ ಇದು ಮುದುಕಿ ಬಿಡಂಗ್ ಕಾಣಲ್ಲ ಅನಸ್ತು ನನಗೆ.
ಹೌದು.
ಹಾಗೆ ಮಾಡ್ಬೇಕಾಗ್ಯದ. ನಾ ಆ ಮುದುಕಿ ಹೋಗತ್ತೀನಿ, ಹೋಲಕ್ ತಯಾರಿಲ್ಲ.
ಹೌದು ಹೌದು.
ಆಯ್ತು ಕೇಳಂದೆ ನಾನು.
ಹೇಳಿ.
ನೋಡೈ, ಈಗ ಮಾಲಿಂಗಪುರ ಹಿಡ್ಕೊಂಡು ಬಂದೆವು.
ಹೌದು.
ಎಲ್ಲಿಗೆ? ಗುರ್ಲಾಪುರಕ್ಕ.
ಹೌದು, ರೋಡಿಗೆ.
ರೋಡ್ ದಂಡ್ಯಾಗ ಎಷ್ಟೋ ಮಾವಿನ ಗಿಡ ಅದಾವ.
ಹಾ ಹಾ. ಹೌದು.
ತಾವು ದಿನ ಹೋಗುದು ಬರೋದು ಮಾಡ್ತೀರಿ, ನೋಡಿರ್ತೀರಿ.
ಹೌದು.
ಹೇಳ್ದೆ ನಾ ಮುದುಕಿಗೆ, ಒಂದು ಮಾವಿನ ಗಿಡಕ್ಕೆ 1000 ಕಾಯಿ ಆಗ್ಯಾವ.
ಹಾ ಹಾ. ಹೌದು.
ಮಾವಿನ ಗಿಡದಾಗೆ ಕಾಯಿ ಅದಾವ, ಕೈ ಒಳಗೆ ಬಟ್ಟ ಅದಾವ.
ಹಾ ಹಾ. ಹೌದು ಹೌದು.
ನೋಡ್ರಿ ಹಾಡಿನ ಅರ್ಥ ಹೆಂಗದ. ಮಾವಿನ ಗಿಡದಾಗೆ ಕಾಯಿ ಅದಾವ, ಕೈ ಒಳಗೆ ಬಟ್ಟ ಅದಾವ.
ಹೌದು. ಹೌದು.
ಜಗತ್ತೇ ಹೆಂಗದ ಗೊತ್ತನ?
ಹೆಂಗ್ರಿ?
ಆ ಮಾವಿನ ಗಿಡದ ಕಾಯಿ ಎಲ್ಲಾನು ಮೊದಲು ಚಲೋನೇ ಅವ.
ಕರೆ.
ಖರೆ ಕೆಲವೊಂದಿಟ್ಟು ಕಾಯಿ ಟೈಮ್ ಸುಮಾರ ಅವಕ್ ಗಾಳಿ ಮಳಿ ಬಡದ ತೆಳಗ ಬಿದ್ದವ, ತೆಳಗ ಬಿದ್ದ ಕಾಯಿ ಕೊಳತಾವ.
ಹೌದು ಹೌದು.
ಕೊಳತಿರ್ತಕ್ಕಂಥ ಕಾಯಿಗೆ ಹಾದಿ ಮ್ಯಾಗ ಹೋಗವ್ರಿ, ಅವ್ರ ಯಾಕೆ ಬಿಟ್ಟಾರು?
ಏ ತುಳ್ಕೊತ ಹೋಗೋರಿ ಅವರು.
ತುಳ್ಕೋತ ಹೋಗವ್ರಿ. ಯಾಕ? ಕಾಯಿ ಕೊಳತ ಕಾಲಾಗ ಬಿದ್ದದ, ಅದಕ್ಕೆ ಕಿಮ್ಮತ್ತಿಲ್ಲ.
ಕಿಮ್ಮತ್ತಿಲ್ಲ ಅದಕ್ಕ. ಹೌದು.
ಆಯಿ ನೀನು ಮ್ಯಾಗಿನ ಕಾಯಿ ಇದ್ದಂಗ, ಈ ನುಡಿ ತೆಳಗಿನ ಕಾಯಿ ಇದ್ದಂಗ. ನೀ ಏನ ತಪ್ಪು ತಿಳ್ಕೊಬೇಡ.
ಹಾ ಹಾ.
ಈ ಏನು ಚಲೋ ಕಾಯಿ ಮ್ಯಾಗ ಗಿಡದಾಗ ಅದಾವ ನೋಡು, ಯಾವನ ಹಣೆ ಬರ್ದಾಗ ತಿನ್ಬೇಕಂತ ಬರ್ದಿರ್ತದ ಅವನಿಗೆ ಮಾತ್ರ ಹೋಗಿ ಆ ಕಾಯಿ ಮುಡ್ತದ.
ಹಾ.
ಈ ನೀ ಮ್ಯಾಗಿನ ಕಾಯಿ ಇದ್ದಂಗ, ಈ ನುಡಿ ಕೊಳತ ಕಾಯಿಗೆ ಅಂತಂದಾಗ ಆಯಿ 101 ರೂಪಾಯಿ ಯಾರು ಕೊಟ್ಟು ಸುಮ್ ಹೋಗಿ ಕೂತಾರೆ. ಆತ್ಮೀಯ ಬಂಧುಗಳೇ, 101 ರೂಪಾಯಿ ಯಾರು ಕೊಟ್ಟು ಹೆಂಗ?
ಹೌದು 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 ಹೌದು. ಹೇಳಿ.
ಹೇಸಿ ಶರೀರ ಮ್ಯಾಲ ಇಳಬ್ಯಾರಿ ಕಣ್ಣ, ಮರು ಹೀಗೆ ಒಗಿತಾವ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ತಿ ಹಾರಿ ಮಣ್ಣ. ಬೆಳಕ ನೆನದಾನ್ರಿ ಸತ್ತುಳ್ಳ ಶರಣ, ದಾರ್ಮ್ಯಾಲ ಹಾರ್ತೇವಿ ಪರದವನ ಕರುಣ, ಅರ್ತ್ಯಾಳ ಕಲಿಬೇತ ಅಭಿರುಚಿ ಪರಗಾಳು ಹರವ ಶಬ್ದಣ. ಸತ್ತುಳ್ಳ ಶರಣ, ನಾರ್ಮ್ಯಾಲ ಹಾರ್ತೇವಿ ಪರದವನ ಕರುಣ, ಅರ್ತ್ಯಾಳ ಕಲಿಬೇತ ಅಭಿರುಚಿ ಪರಗಾಳು ಹರವ ಶಬ್ದಣ.